ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ Personal reading ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಜಸ್ಟ್ ಫಾರ್ 300 ರುಪೀಸ್ಗೆ Personal reading consultation charges ನ ಇಟ್ಟಿದೀವಿ. ಸೊ ನೀವು 300 ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ ಪ್ರತಿಯೊಂದಕ್ಕೂ ನಿಮಗೆ ಗೈಡೆನ್ಸ್ ಬೇಕು, ಕ್ಲಾರಿಟಿ ಬೇಕು ಅಂಡ್ ನೀವು ತುಂಬಾನೇ ಕನ್ಫ್ಯೂಷನ್ ಅಲ್ಲಿ ಇದ್ದೀರಾ ಅಂತ ಅಂದ್ರೆ ಈ ಒಂದು 300 ರುಪೀಸ್ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಸೊ ಇಷ್ಟೇ ಕ್ವಶನ್ಸ್ ಕೇಳಬೇಕು, ಇಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. So if you are really very very interested, so personal reading ತಗೊಂಡು ತುಂಬಾ ಹೊತ್ತು ಮಾತಾಡಬೇಕು, ತುಂಬಾ ಕ್ವಶನ್ಸ್ ಇದೆ, ತುಂಬಾ ಕನ್ಫ್ಯೂಷನ್ ಇದೆ ಅಂದ್ರೆ ಈ ಒಂದು 300 ರುಪೀಸ್ನ ಪೇ ಮಾಡಿ. ಇವತ್ತೇ ಪೇ ಮಾಡಿದ್ರೆ ಇವತ್ತೇ ನಿಮ್ಗೆ ರೀಡಿಂಗ್ ಸಿಗತ್ತೆ. ಸೊ ಈ ಒಂದು 300 ರುಪೀಸ್ ಆಫರ್ ಏನಿದೆ May 20th ವರ್ಗೂ ಮಾತ್ರ ಇರುತ್ತೆ ಅಂತ ಹೇಳ್ಬೋದು. ನೀವು ಆಫ್ಟರ್ May 21st, 22nd ಕಾಲ್ ಮಾಡ್ತೀರಾ ಅಂದ್ರೆ ಡೆಫಿನೆಟ್ಲಿ ಆ ಒಂದು 300 ರುಪೀಸ್ ಪ್ಯಾಕೇಜ್ ಏನಿದೆ ಅದು ಕಂಪ್ಲೀಟ್ ಆಗಿ ಎಕ್ಸ್ಪೈರಿ ಆಗುತ್ತೆ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ, ಸೊ ಟೂ ಸೈಡೆಡ್ ಲವರ್ಸ್ ಇದ್ರ, ರಿಲೇಶನ್ಶಿಪ್ ಅಲ್ಲಿ ಇದ್ರ, ಆಲ್ರೆಡಿ ನಿಮ್ಮ ವ್ಯಕ್ತಿ ಜೊತೆಗೆ ಮ್ಯಾರೇಜ್ ಆಗೋಗಿದೆ ಅಂತ ಅಂದ್ರೆ this video is for you. So concept ಏನಪ್ಪಾ ಅಂತ ಅಂದ್ರೆ, ನಿಮ್ಮ ವ್ಯಕ್ತಿ ನಿಮ್ಗೆ ತುಂಬಾ ಹರ್ಟ್ ಮಾಡ್ತಿದ್ದಾರೆ, ಪೇನ್ ಮಾಡ್ತಿದ್ದಾರೆ, ಇಗ್ನೋರ್ ಮಾಡ್ತಿದ್ದಾರೆ, ಅವಾಯ್ಡ್ ಮಾಡ್ತಿದ್ದಾರೆ. ಸೊ ಅವರಿಂದ ಸತತವಾಗಿ ತುಂಬಾನೇ ಪೇನ್ ಅನುಭವಿಸ್ತಾ ಇದ್ರ. ನಿಮ್ಮ ಪೇನ್ಗೆ, ನಿಮ್ಮ ಹರ್ಟ್ಗೆ, ನಿಮ್ಮ ವ್ಯಕ್ತಿ ಏನೆಲ್ಲ ನಿಮ್ಗೆ ಹರ್ಟ್ ಮಾಡ್ತಿದ್ದಾರೆ, ಪೇನ್ ಮಾಡ್ತಿದ್ದಾರೆ, ಅವರ ನಡವಳಿಕೆಗೆ ಅವರು ನಿಮ್ಮ ಹತ್ರ ಸಾರಿ ಕೇಳ್ತಾರ, ಅಪಾಲಜಿ ಕೇಳ್ತಾರ, ಅವರಿಂದ ನೀವು ತುಂಬಾನೇ ಪೇನ್ ಆಗ್ತಾ ಇದೆ, ಹರ್ಟ್ ಆಗ್ತಾ ಇದೆ, ಅವ್ರು ನಿಮ್ಮನ್ನ ತುಂಬಾ ಇಗ್ನೋರ್ ಮಾಡ್ತಿದ್ದಾರೆ, ಅವರ ಒಂದು ರೂಡ್ ಬಿಹೇವಿಯರ್ಗೆ ಅವರು ನಿಮ್ಗೆ ಏನ್ ಪೇನ್ ಮಾಡ್ತಿದ್ದಾರೆ ಅದೆಲ್ಲದಕ್ಕೂ ಅವರು ಸಾರಿ ಕೇಳ್ತಾರ, ಅಪಾಲಜಿ ಕೇಳ್ತಾರ, ಅವರು ನಿಮ್ಗೆ ಮುಂದೆ ಬರುವಂತ ದಿನಗಳಲ್ಲಿ ಟೈಮ್ ಕೊಡ್ತಾರ, ಇಗ್ನೋರ್ ಮಾಡೋದು ಸ್ಟಾಪ್ ಮಾಡ್ತಾರ ಅನ್ನೋದ್ರ ಬಗ್ಗೆ ಇರುತ್ತೆ. ಸೊ ತುಂಬಾ ಜನ ಆಕ್ಚುಲಿ ಈ ಒಂದು ವಿಡಿಯೋ ಬಗ್ಗೆ ರಿಕ್ವೆಸ್ಟ್ ಮಾಡಿದ್ರಿ. ಸೊ ನಮ್ಮ ಪಾರ್ಟ್ನರ್ ನಮ್ ಜೊತೆಗೆ ಇದ್ದಾರೆ, ಇಗ್ನೋರ್ ಮಾಡ್ತಾರೆ, ಅವಾಯ್ಡ್ ಮಾಡ್ತಾರೆ, ಅವ್ರು ಯಾವಾಗ್ಲೂ ಫೋನ್ ಇಟ್ಕೊಂಡೇ ಕೂತಿರ್ತಾರೆ, ನನ್ನ ಜೊತೆಗೆ ಸರಿಯಾಗಿ ಮಾತಾಡ್ತಾ ಇಲ್ಲ, ಸೊ ಮುಂದೆ ಬರುವಂತ ದಿನಗಳಲ್ಲಿ ಸಿಚುಯೇಷನ್ಸ್ ಎಲ್ಲ ಸರಿ ಹೋಗುತ್ತಾ, ಇದ್ರ ಬಗ್ಗೆ ವಿಡಿಯೋ ಮಾಡಿ ಅಂತ ಸಾಕಷ್ಟು ಜನ ಕೇಳಿದಿರಾ. So finally this video is out ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮನ್ನ ಇಗ್ನೋರ್ ಮಾಡೋದು, ಅವಾಯ್ಡ್ ಮಾಡೋದು ಸ್ಟಾಪ್ ಮಾಡಿ ಅವರು ನಿಮ್ಗೆ ಮೊದ್ಲಿನ ತರ ಚೆನ್ನಾಗಿ ನೋಡ್ಕೋತಾರ ಅಂಡ್ ಅವರು ನಿಮ್ಮ ಹತ್ರ ಸಾರಿ ಕೇಳ್ತಾರ, ಅಪಾಲಜಿ ಕೇಳ್ತಾರ, ಅವರ ಒಂದು ಬಿಹೇವಿಯರ್ಗೆ ಎಲ್ಲವೂ ಕೂಡ ಅಪ್ಡೇಟ್ಸ್ ನ ಇವಾಗ ತಿಳ್ಕೊಳ್ಳೋಣ. Let's begin.
So bottom of the card ಬಂದು ಏಟ್ ಆಫ್ ವ್ಯಾಂಡ್ಸ್ ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರಿ, bottom of the card Eight of Wands ಇದೆ. And I have Four of Cups, Page of Pentacles, Queen of Wand, okay, and Ace of Swords. ಅದ್ರ ಜೊತೆಗೆ I have Four of Wands. Okay guys, so ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಮುಂದೆ ಬರುವಂತಹ ದಿನಗಳಲ್ಲಿ ಈ ಒಂದು ವ್ಯಕ್ತಿ ನಿಮ್ಮ ಹತ್ರ ಸಾರಿ ಕೇಳ್ತಾರ, ಅಪಾಲಜಿ ಕೇಳ್ತಾರ, ಅವ್ರೇನ್ ಇಗ್ನೋರ್ ಮಾಡ್ತಿದ್ದಾರೆ, ಅವಾಯ್ಡ್ ಮಾಡ್ತಿದ್ದಾರೆ, ಅದೆಲ್ಲದಕ್ಕೂ ಈ ಒಂದು ವ್ಯಕ್ತಿ ಬ್ರೇಕ್ ಬಿಟ್ಟು ನಿಮ್ಮ ಜೊತೆಗೆ ಮೊದ್ಲಿನ ತರ ರಿಕನೆಕ್ಟ್ ಆಗಿ ಚೆನ್ನಾಗಿ ನೋಡ್ಕೋತಾರ, ನಿಮ್ಮ ಕನೆಕ್ಷನ್ ಹೀಲ್ ಆಗತ್ತಾ ಅಂದ್ರೆ definitely yes guys. So I have Four of Wands and Queen of Wands and Ace of Swords. ಈ ಒಂದು ವ್ಯಕ್ತಿ ನಿಮ್ಮನ್ನ ಆಕ್ಚುಲಿ ತುಂಬಾನೇ ಇಷ್ಟಪಡ್ತಾರೆ, ಪ್ರೀತಿ ಮಾಡ್ತಾರೆ. ಇವ್ರಿಗೆ ನಿಮ್ಮ ಮೇಲೆ ತುಂಬಾನೇ ಪ್ರೀತಿ ಇದೆ, ಅತಿಯಾದ ನಂಬಿಕೆ ಇದೆ. ಅಂಡ್ ಡೆಫಿನೆಟ್ಲಿ ಒಂದು ವ್ಯಕ್ತಿ ಎಷ್ಟು ಪ್ರೀತಿ ಮಾಡ್ತಾರೆ ಅಂದ್ರೆ ಓವರ್ ಲವ್. ಸೊ ತುಂಬಾ ನಿಮ್ಮನ್ನ ಹಚ್ಕೊಂಡಿದ್ದಾರೆ, ತುಂಬಾ ಓವರ್ ಲವ್ ಮಾಡ್ತಿದ್ದಾರೆ. ಸೊ ನೀವೇನಾದ್ರೂ ಒಂದು ಸಣ್ಣ ಮಾತಾಡಿ ಅಥವಾ ಸಿಲ್ಲಿ ರೀಸನ್ಗೆ ನೀವೇನಾದ್ರೂ ಅವ್ರನ್ನ ಅವಾಯ್ಡ್ ಮಾಡಿ ಅಥವಾ ಏನಾದ್ರೂ ಅವ್ರ ಹತ್ರ ಸರಿಯಾಗಿ ಮಾತಾಡಿಲ್ಲ ಅಂತಂದ್ರೆ ಈ ಒಂದು ವ್ಯಕ್ತಿ ಈ ತರ ಆಗ್ತಾರೆ ಅಂತ ಹೇಳ್ಬೋದು. ಸೊ ಇವತ್ತು ಅವರು ನಿಮ್ಮನ್ನ ಇಗ್ನೋರ್ ಮಾಡ್ತಿದ್ದಾರೆ, ಅವಾಯ್ಡ್ ಮಾಡ್ತಿದ್ದಾರೆ, ಅವರಿಂದ ನಿಮ್ಗೆ ಹರ್ಟ್ ಆಗ್ತಿದೆ, ಪೇನ್ ಆಗ್ತಿದೆ ಅಂದ್ರೆ ಮೇ ಬಿ ನೀವು ಈ ಪಾಸ್ಟ್ ಅಲ್ಲಿ ಏನಾದ್ರೂ ಅವ್ರಿಗೆ ಒಂದು ಕೆಟ್ಟದಾಗಿ ಬ್ಯಾಡ್ ವರ್ಡ್ ಆಡಿದ್ರೆ ಅಥವಾ ಏನಾದ್ರೂ ಸಮಥಿಂಗ್ ಅವರ ಮನ್ಸಿಗೆ ನೀವು ನೋವು ಮಾಡಿದ್ರೆ ಪಾಸ್ಟ್ ಅಲ್ಲಿ, ಅಂದ್ರೆ ಪಾಸ್ಟ್ ಡೇಸ್ ಅಲ್ಲಿ ಕಳೆದಿರುವಂತ ದಿನಗಳಲ್ಲಿ ನೀವೇನಾದ್ರೂ ಅವ್ರಿಗೆ ಹರ್ಟ್ ಮಾಡಿದ್ರೆ ಮೇ ಬಿ ನಂಗೆ ಪೇಜ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ ನೀವು ಹಾಡಿರುವಂತ ಆ ಒಂದು ಸಮಯದಲ್ಲಿ ಆ ಒಂದು ಜಗಳ ಆಡುವಾಗ ನೀವೇನೆಲ್ಲ ವರ್ಡ್ಸ್ ಯೂಸ್ ಮಾಡಿದ್ರಿ, ಮೇ ಬಿ ಅವರು ರಿಕಾಲ್ ಮಾಡ್ಕೋತಿದಾರೆ, ಆ ಒಂದು ಜಗಳದಲ್ಲಿ ಈ ತರ ಮಾತಾಡಿದ್ಲು, ಈ ತರ ಮಾತಾಡ್ದ, ಇವಾಗ ಈ ಒಂದು ವ್ಯಕ್ತಿ ಪ್ಯಾಚ್ ಅಪ್ ಹೇಗ್ ಮಾಡ್ತಾರೆ, ಇವಾಗ ಹೇಗ್ ಅದನ್ನೆಲ್ಲ ಮರ್ತ್ಬಿಟ್ಟು ಇವರು ನನ್ನ ಜೊತೆಗೆ ಚೆನ್ನಾಗಿರ್ತಾರೆ, ಇದೆಲ್ಲ ನಿಜವಾದ ಪ್ರೀತಿನ ಸುಳ್ಳು ಪ್ರೀತಿನ ಆರ್ಟಿಫಿಷಿಯಲ್ ಅಂತ ಹೇಳಿ ಈ ಒಂದು ವ್ಯಕ್ತಿ ತುಂಬಾನೇ ತಲೆ ಕೆಡ್ಸ್ಕೊತಿದ್ದಾರೆ. ಸೊ ಇವತ್ತು ಅವರು ನಿಮ್ಮನ್ನ ಇಗ್ನೋರ್ ಮಾಡ್ತಿದ್ದಾರೆ, ಅವಾಯ್ಡ್ ಮಾಡ್ತಿದ್ದಾರೆ, ವಾಂಟೆಡ್ಲಿ ಅವರು ನಿಮ್ಗೆ ಇಂಟೆನ್ಷನಲಿ ಅವರು ನಿಮ್ಗೆ ಹರ್ಟ್ ಮಾಡ್ತಿದ್ದಾರೆ ಅಂದ್ರೆ ಎಲ್ಲೊಂದ್ ಕಡೆ this person is testing you. So ನಂತರನೇ ಈ ಒಂದು ವ್ಯಕ್ತಿ ಅವರ ಸಂಬಂಧದಲ್ಲಿ ಈ ಒಂದು ಕನೆಕ್ಷನ್ ಅಲ್ಲಿ ಅವರು ಸೀರಿಯಸ್ ಆಗಿದ್ದಾರಾ, ರಿಲೇಶನ್ಶಿಪ್ ಅಲ್ಲಿ ನನ್ನ ಜೊತೆಗೆ ಅವರು ಆನೆಸ್ಟಿ ಆಗಿದ್ದಾರಾ, ಇದು ಅವ್ರಿಗೆ ತಿಳ್ಕೊಬೇಕಾಗಿದೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ಕೆಲವೊಂದ್ಸತಿ ನಿಮ್ಮ ಹತ್ರ ತುಂಬಾ ರೂಡಾಗಿ ನಡ್ಕೊಳ್ಳೋದು ಅಥವಾ ಕಳೆದಿರೋ ಜಗಳನೆಲ್ಲ ತಗೊಂಡ್ ಬಂದು ಇದಕ್ಕೆ ಲಿಂಕ್ ಮಾಡೋದು. ಸೊ ನೀನ್ ಅವತ್ ನೋಡ್ರ ಹಂಗ್ ಮಾತಾಡ್ರಿ ಹಿಂಗ್ ಮಾತಾಡ್ದೆ ನಾನ್ ಬಿಟ್ಟು ಹೋಗ್ಬಿಡ್ತೀನಿ ಅಂತೆಲ್ಲ ಹೇಳ್ತಿ, ಇವಾಗ ಯಾಕೆ ನನ್ ಜೊತೆಗಿದ್ಯಾ, ಇವಾಗ ಹೆಂಗ್ ನನ್ ಜೊತೆಗಿದ್ಯಾ, ನೀನ್ ನಿಜವಾಗ್ಲೂ ಇಷ್ಟಪಡ್ತಿದ್ಯಾ, ಪ್ರೀತಿ ಮಾಡ್ತಿದ್ಯಾ ಅಂತ ಮೇ ಬಿ ಈ ಒಂದ್ ವ್ಯಕ್ತಿ ನಿಮ್ಮನ್ನ ಕೇಳಿರ್ಬೋದು. ಅಥವಾ ಈ ಒಂದ್ ವ್ಯಕ್ತಿಗೆ ತುಂಬಾ ಯೋಚನೆಗಳು ಬರ್ತಾ ಇದೆ, ನಿಜವಾಗ್ಲೂ ಇವ್ರು ನನ್ ಮೇಲೆ ಪ್ರೀತಿ ಇದೆಯಾ, ಕೇರ್ ಇದೆಯಾ, ಅಥವಾ ಇವೆಲ್ಲ ಏನ್ ಮಾಡ್ತಿದ್ದಾರೆ ಇವ್ರು ನನ್ ಜೊತೆಗೆ ಏನ್ ಇವತ್ತು ಅಟ್ ಪ್ರೆಸೆಂಟ್ ಇದ್ದಾರೆ ಅದೆಲ್ಲಾನು ಕೂಡ ತೋರಿಕೆ ಪ್ರೀತಿನ ಅಥವಾ ಫೇಕ್ ಪ್ರೀತಿನ, ಇದೆಲ್ಲ ತಿಳ್ಕೊಳ್ಳೋದಕ್ಕೋಸ್ಕರ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ತುಂಬಾನೇ ರೂಢಾಗಿ ನಡ್ಕೋತಿದ್ದಾರೆ, ತುಂಬಾನೇ ನಿಷ್ಠುರವಾಗಿ ನಡ್ಕೋತಿದ್ದಾರೆ. ಬಟ್ ಈ ಒಂದು ವ್ಯಕ್ತಿ ಆಕ್ಚುಲಿ ಅವರ ಕಡೆಯಿಂದ ಅವರ ಒಂದು ರಿಲೇಶನ್ಶಿಪ್ ಅಲ್ಲಿ ಈ ಒಂದು ಸಂಬಂಧದಲ್ಲಿ ನಿಮ್ಮ ಜೊತೆಗೆ ತುಂಬಾನೇ ಸೀರಿಯಸ್ ಆಗಿದ್ದಾರೆ ಅಂಡ್ ಸೀರಿಯಸ್ ಕಮಿಟೆಡ್ ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ. ಅವರಿಗೆ ತುಂಬಾನೇ ಡ್ರೀಮ್ಸ್ ಇದೆ, ನಿಮ್ಮ ಜೊತೆಗೆ ಈ ತರ ಲೈಫ್ ನ ಲೀಡ್ ಮಾಡಬೇಕು, ಒಂದು ಲಾಂಗರ್ ಟೈಮ್ ನಿಮ್ಮ ಜೊತೆಗೆ ಲೈಫ್ ನ ಸ್ಪೆಂಡ್ ಮಾಡಬೇಕು. And in the same time this person is very much romantic, ಇದು ಕೂಡ ನಂಗೆ ಕಾಣಿಸ್ತಾ ಇದೆ. ಇದೆಲ್ಲಾನು ಕೂಡ ಅವರು ಚೆನ್ನಾಗ್ ಆಗ್ಬೇಕು, ನಿಮ್ಮ ಜೊತೆಗೆ ನೀವೇನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರ ಅದೆಲ್ಲಾನು ಇವ್ರ ಕಡೆಯಿಂದ ಸಿಗಬೇಕು ಅಂದ್ರೆ ಈ ಒಂದು ವ್ಯಕ್ತಿ ಎಲ್ಲೋ ಒಂದ್ ಕಡೆ ಕ್ಲಾರಿಟಿ ಬೇಕಾಗಿದೆ. ಮೇ ಬಿ ಒಂದು ವ್ಯಕ್ತಿ ನೀವು ಆ ಹಿಂದೆ ಆಡಿರೋ ಎಲ್ಲ ಮಾತುಗಳನ್ನ ಅವರು ತುಂಬಾನೇ ರಿಕಾಲ್ ಮಾಡ್ಕೋತಿದ್ದಾರೆ. ಸೊ ಪಾಸ್ಟ್ ಆಗಿರುವಂತ ವಿಚಾರಗಳನ್ನ ಅವ್ರು ತುಂಬಾ ಮನ್ಸಿಗೆ ಹಚ್ಕೊಂಡಿರೋದ್ರಿಂದ ತುಂಬಾ ಡೀಪ್ ವೂಂಡ್ ಆಗಿರ್ಬೋದು. ಸೊ ಅದ್ರ ಬಗ್ಗೆ ಎಲ್ಲ ಮಾತಾಡಿ ಅವ್ರ ಹತ್ರ ಕ್ಲಾರಿಫೈ ಮಾಡ್ಕೊಂಡು, ಸೊ ನೀವು ಕೂಡ ಒಂದು ಸಾರಿ ಕೇಳಿ ಅಂತ ಹೇಳ್ತೀನಿ. ಸೊ ಈ ಒಂದು ಕನೆಕ್ಷನ್ ಅಲ್ಲಿ ಒಂದು ಸಾರಿ ಕೇಳೋದ್ರಿಂದ ಸಂಬಂಧ ಸರಿ ಹೋಗುತ್ತೆ, ನಮ್ಮಿಬ್ರ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಸಾರ್ಟ್ ಔಟ್ ಆಗುತ್ತೆ ಅಂದ್ರೆ you can say sorry. So ನೀವು ಸಾರಿ ಕೇಳಿದಾಗ ಅವ್ರಿಗೂ ಅನ್ಸುತ್ತೆ, ಹೌದು ನನ್ನ ಒಂದು ಪಾರ್ಟ್ನರ್ಗೂ ನಾನು ಸಾರಿ ಕೇಳಬೇಕು ಅಂತ. ಸೊ ಮುಂದೆ ಬರುವಂತ ದಿನಗಳಲ್ಲಿ ಅವ್ರಿಗೂ ಅನಿಸ್ತಾ ಇದೆ, ಇದೆಲ್ಲ ನಾನು ಓವರ್ ಮಾಡ್ತಾ ಇದೀನ ಅಥವಾ ಇವ್ರು ಕ್ಲಾರಿಟಿ ಆಗಿ ಇದಾರೆ, ನನಗೆ ಈ ತರ ಓವರ್ ಥಿಂಕ್ ಮಾಡಿ ನಾನು ಇಲ್ಲಿ ಸೈಕೋ ಆಗ್ತಾ ಇದ್ದೀನಿ, ಇದೆಲ್ಲ ಅವ್ರಿಗೆ ಫೀಲ್ ಆಗ್ತಾ ಇದೆ. ಬಟ್ ಅವ್ರಿಗೆ ನೀವು ಅಂತ ಬಂದಾಗ ಡೆಫಿನೆಟ್ಲಿ ತುಂಬಾನೇ ಸ್ವಾರ್ಥ ಇದೆ, ತುಂಬಾನೇ ಜೆಲಸ್ ಇದೆ. ಯಾಕಂತಂದ್ರೆ ಅವ್ರಿಗೆ ನೀವು ಮಾತ್ರ ಪ್ರೀತಿ ಮಾಡ್ಬೇಕು ಅಂಡ್ ನಿಮ್ಮ ಪ್ರೀತಿ, ನಿಮ್ಮ ಟೈಮ್, ನಿಮ್ಮ ಕಮಿಟ್ಮೆಂಟ್ ಎಲ್ಲವೂ ಕೂಡ ಇವ್ರಿಗೆ ಮಾತ್ರ ಸಿಗ್ಬೇಕು. ಅಂಡ್ ನೀವು ಅವ್ರ ಜೊತೆಗೆ ಮಾತ್ರ ಮಾತಾಡ್ಬೇಕು, ಅವ್ರನ್ನ ಮಾತ್ರ ನೀವು ಟೈಮ್ ಕೊಡ್ಬೇಕು, ಕಮಿಟ್ಮೆಂಟ್ ಕೊಡ್ಬೇಕು. ಈ ರೀತಿ ಆ ಒಂದು ವ್ಯಕ್ತಿ emotionally, physically, mentally this person is attached to you and ನಿಮ್ಮ ಮೇಲೆ ತುಂಬಾನೇ ಡಿಪೆಂಡ್ ಆಗಿದ್ದಾರೆ. ಪ್ರತಿಯೊಂದು ವಿಚಾರದಲ್ಲಿ ಅವರು ನಿಮ್ಮ ಮೇಲೆ ಡಿಪೆಂಡ್ ಆಗಿರೋದ್ರಿಂದ ಇದು ಹೋಗ್ತಾ ಹೋಗ್ತಾ ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ತುಂಬಾನೇ ಅಡಿಕ್ಟ್ ಆಗ್ಬೋದು. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ಅದೆಲ್ಲ ಅಡಿಕ್ಷನ್ ಆಗೋದು ಒಳ್ಳೇದಲ್ಲ. ಸೊ ಅವ್ರಿಗೂ ಕೂಡ ಒಂದು ಪ್ರೈವೇಟ್ ಲೈಫ್ ಇದೆ. ಸೊ ನನ್ನ ಒಂದು ಸಂಬಂಧದಲ್ಲಿ ಯಾವಾಗ್ಲೂ ಇವ್ರು ನನ್ನ ಜೊತೆಗೆ 24x7 ಇರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ಅವರ ಮೆಂಟಾಲಿಟಿನ ಚೇಂಜ್ ಮಾಡ್ಕೊಳ್ಳುವಂತ ಪ್ರಾಸೆಸ್ ಅಲ್ಲಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಹರ್ಟ್ ಮಾಡ್ತಿದ್ದಾರೆ, ಪೇನ್ ಮಾಡ್ತಿದ್ದಾರೆ. ಅವ್ರು ಒಂದೊಂದು ಟೈಮ್ ಫಿಕ್ಸ್ ಮಾಡಿದ್ದಾರೆ, ಇಷ್ಟೊತ್ತೇ ಮಾತಾಡ್ಬೇಕು, ಇಷ್ಟು ಸಮಯನೇ ಈ ಒಂದು ವ್ಯಕ್ತಿ ಕೊಡ್ಬೇಕು ಅಂತ. ಸೊ ಅದ್ರ ಪ್ರಕಾರವಾಗಿ ನಿಮಗೆ ಅವರು ಮಾತಾಡ್ತಿದ್ದಾರೆ, ನಿಮ್ಮ ಜೊತೆಗೆ ಅವರು ಇರೋದ್ರಿಂದ ನಿಮಗೆ ಅನ್ಸ್ತಾ ಇದೆ ನನ್ನ ವ್ಯಕ್ತಿ ಎಲ್ಲೋ ಒಂದ್ ಕಡೆ ನನ್ಗೆ ಚೀಟಿಂಗ್ ಮಾಡ್ತಿದ್ದಾರೆ, ಮೋಸ ಮಾಡ್ತಿದ್ದಾರೆ. ಸೊ ಇಷ್ಟೊತ್ತೇ ಮಾತಾಡ್ತಾರೆ, ಇಷ್ಟೊತ್ತೇ ಟೈಮ್ ಅಲ್ಲಿ ಇಟ್ಕೋತಾರೆ ನಾನು ಮಾತಾಡೋದನ್ನ. ಸೊ ಯಾಕೆ ಇವರು ಬೇರೆ ಜೊತೆಗೆ ಮಾತಾಡ್ಬೇಕಾ, ಬೇರೆ ಜೊತೆಗಿದ್ದಾರಾ ಅಂತ ನೀವು ಅನ್ಕೋತಾ ಇದ್ರ. So don't mistake them, because ಅವರು ಮಾಡ್ತಿರೋದು ಅವರ ಮೆಂಟಾಲಿಟಿ ಇನ್ನೂ ಹಾಳಾಗ್ಬಾರ್ದು. ಅಂಡ್ ಅವರ ಮೆಂಟಾಲಿಟಿ ಹಾಳಾದ್ರೆ ಅವರು ನಿಮಗೆ ಎಲ್ಲೋ ಒಂದ್ ಕಡೆ ಹರ್ಟ್ ಮಾಡ್ತಾರೆ. ಇವಾಗ ಏನ್ ಹರ್ಟ್ ಆಗ್ತಾ ಇದ್ರಿ, ಸೊ ಇದು ಎಲ್ಲ ಟೆಂಪ್ರರಿ. ಸೊ ಡೆಫಿನೆಟ್ಲಿ ಈ ಒಂದು ಬಿಹೇವಿಯರ್ಗೆ, ಈ ಒಂದು ಗುಣಕ್ಕೆ ನಿಮ್ಮ ಹತ್ರ ಈ ಒಂದು ವ್ಯಕ್ತಿ ಸಾರಿ ಕೇಳ್ತಾರೆ ಮುಂದೆ ಬರುವಂತ ದಿನಗಳಲ್ಲಿ. ಬಟ್ ಅವ್ರಿಗೆ ಅವರು ನಿಮ್ಮ ಹತ್ರ ಒಂದು ತುಂಬಾನೇ ಡೀಪ್ ಕಾನ್ವರ್ಸೇಷನ್ ಮಾಡ್ಬೇಕು ಅನ್ಕೊಂಡಿದ್ದಾರೆ. ಇನ್ the same time ನಿಮ್ಮಿಬ್ರ ಮಧ್ಯೆ ಇರುವಂತಹ ಎಲ್ಲ ಒಂದು ಡಿಸ್ಟೆನ್ಸ್ ಏನಿದೆ, ಲಾಂಗ್ ಡಿಸ್ಟೆನ್ಸ್ ಆಗಿರ್ಬೋದು, ಆನ್ ಅಂಡ್ ಆಫ್ ಕಮ್ಯುನಿಕೇಶನ್ ಆಗಿರ್ಬೋದು, ಅದು ನಿಮ್ಮ ವ್ಯಕ್ತಿ ಈ ಒಂದು ಪ್ರಾಸೆಸ್ ಅಲ್ಲಿ ನಿಮ್ಮನ್ನ ಬ್ಲಾಕ್ ಮಾಡಿದ್ರು ಅಂದ್ರೆ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ವ್ಯಕ್ತಿ ಅನ್ಬ್ಲಾಕ್ ಮಾಡಿ ಮಾತಾಡ್ತಾರೆ ಅಂಡ್ ನಿಮ್ಮ ಜೊತೆಗೆ ತುಂಬಾನೇ ಡೀಪ್ ಕಾನ್ವರ್ಸೇಷನ್ ಮಾಡಬೇಕು ಅನ್ಕೊಂಡಿದ್ದಾರೆ. ಸೊ ಅವ್ರಿಗೆ ನಿಮ್ಮನ್ನ ಇಗ್ನೋರ್ ಮಾಡೋದು, ಅವಾಯ್ಡ್ ಮಾಡೋದು ಅವ್ರಿಗೂ ಕೂಡ ಇಷ್ಟ ಇಲ್ಲ. So definitely this person will definitely reach out to you very soon and definitely ಅವರು ಮೊದಲಿನ ತರ ನಿಮ್ಮ ಜೊತೆಗೆ ಆಗ್ತಾರೆ. ಸೊ ಇದೆಲ್ಲ ವರ್ಕೌಟ್ ಆಗಲ್ಲ, ನನ್ನ ವ್ಯಕ್ತಿ ನನ್ನ ಜೊತೆಗೆ ನಿಯತ್ತಾಗೆ ಇದ್ದಾರೆ ಅನ್ನೋದು ಅವ್ರಿಗೆ ಅರ್ಥ ಆಗತ್ತೆ. ಸೊ ಮೇ ಬಿ ಅವರು ತುಂಬಾ ಯೋಚನೆ ಮಾಡೋದ್ರಿಂದ, ಓವರ್ ಥಿಂಕ್ ಮಾಡೋದ್ರಿಂದ ಇದೆಲ್ಲ ಅವ್ರಿಗೆ ಅನ್ಸ್ಬೋದು, ನನ್ನ ವ್ಯಕ್ತಿ ಆನೆಸ್ಟಿ ಆಗಿದ್ದಾರಾ, ಲಾಯಲ್ಟಿ ಆಗಿದ್ದಾರಾ, ಇದಕ್ಕೆ ಅವರು ಟೆಸ್ಟ್ ಮಾಡ್ತಿದ್ದಾರೆ ಬಿಟ್ರೆ. ಸೊ ಈ ಒಂದು ವ್ಯಕ್ತಿ ಅವ್ರು ಏನೆಲ್ಲ ನಿಮ್ಗೆ ಹರ್ಟ್ ಮಾಡ್ತಿದ್ದಾರೆ, ಪೇನ್ ಮಾಡ್ತಿದ್ದಾರೆ, ಅದೆಲ್ಲದಕ್ಕೂ ಈ ಒಂದು ವ್ಯಕ್ತಿ ಸಾರಿ ಕೇಳೇ ಕೇಳ್ತಾರೆ, ಅಪಾಲಜಿ ಕೇಳೇ ಕೇಳ್ತಾರೆ. Nothing to worry. So ಈ ಒಂದು ಕನೆಕ್ಷನ್ ಯಾವುದೇ ರೀತಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಎಲ್ಲ ನಿಮ್ಮನ್ನ ಹೊರತುಪಡಿಸಿ ಈ ಒಂದು ವ್ಯಕ್ತಿ ಬೇರೆ ಜೊತೆಗೆ ಏನು ಕನೆಕ್ಷನ್ ಅಲ್ಲಿ ಇಲ್ಲ, ಕನೆಕ್ಷನ್ ಅವ್ರು ಮಾಡ್ಕೊಳ್ಳಲ್ಲ. This person is very much addicted to you and depended to you.
ಸೊ ಅವ್ರಿಗೆ ನಿಮ್ಮ ಪ್ರೀತಿ ತುಂಬಾನೇ ಮ್ಯಾಟರ್ ಆಗುತ್ತೆ. ನೀವು ಅವ್ರ ಜೊತೆ ಹೇಗಿರ್ತೀರಿ ಅದೆಲ್ಲಾನು ಕೂಡ ಇವ್ರಿಗೆ ಮ್ಯಾಟರ್ ಆಗುತ್ತೆ. ಸೊ ಹಾಗಾಗಿ ಒಂದ್ ವ್ಯಕ್ತಿ ಕೆಲವೊಂದ್ಸತಿ ತುಂಬಾನೇ ನಿಮ್ಮ ಹತ್ರ ರೂಡಾಗಿ ನಡ್ಕೋತಾರೆ. ಅಂದ್ರೆ ಈ ಒಂದ್ ವ್ಯಕ್ತಿಗೆ ಅವ್ರ ಪ್ರೀತಿ ತೋರ್ಸದೆ ಹಂಗೆ ತುಂಬಾ ರೂಡಾಗಿ ನಡ್ಕೋತಾರೆ, ನಿಮ್ಗೆ ತುಂಬಾ ಗೋಳೋಕೊಳಕ್ತಾರೆ ಅಂಡ್ ತುಂಬಾನೇ ನಿಮ್ಗೆ ಬೈತಾರೆ, ಬೇಜಾರ್ ಮಾಡ್ತಾರೆ, ಹರ್ಟ್ ಮಾಡ್ತಾರೆ. Because this person shows the love like this ಅಂತ ಹೇಳ್ಬೋದು. ಬಟ್ ಈ ಒಂದು ವ್ಯಕ್ತಿ ಆನೆಸ್ಟ್ ಆಗಿದ್ದಾರಾ, ನಿಮ್ಮನ್ನ ತುಂಬಾ ತುಂಬಾ ಇಷ್ಟ ಪಡ್ತಿದಾರಾ, ನೀವ್ ಎಷ್ಟು ಇಷ್ಟ ಪಡ್ತೀರಾ ಅದೇ ರೀತಿ ಆ ಒಂದು ವ್ಯಕ್ತಿ ನಿಮ್ಮನ್ನ ಇಷ್ಟ ಪಡ್ತಿದಾರ ಅಂದ್ರೆ definitely it's a big yes ಅಂತ ಹೇಳ್ತೀನಿ. So this person is always wants to with you. So ನಿಮ್ಮ ಜೊತೆಗೆ ಇರಬೇಕು ಅಂತ ತುಂಬಾ ಸತಿ ಒಂದ್ ವ್ಯಕ್ತಿಗೆ ಅನ್ಸುತ್ತೆ. ಅಂಡ್ ಯಾವಾಗ್ಲೂ ನಿಮ್ಮ ಜೊತೆಗೆ ಅವೈಲಬಲ್ ಆಗಿರ್ಬೇಕು. ನೀವು ಯಾವಾಗ ಎಲ್ಲಾದ್ರೂ ಹೋಗೋಣ ಅಂತ ಹೇಳ್ತೀರಾ ಅವಾಗ ನಾನು ಅವ್ರಿಗೆ ಟೈಮ್ ಕೊಡ್ಬೇಕು, ಟ್ರಾವೆಲ್ ಮಾಡ್ಬೇಕು, ನಿಮ್ಮ ಜೊತೆಗೆ ತುಂಬಾ ಇಡೀ ವರ್ಲ್ಡ್ ಸುತ್ತಾಡ್ಬೇಕು, ಇಡೀ ವರ್ಲ್ಡ್ ಇವ್ರ ಜೊತೆಗೆ ಟ್ರಾವೆಲ್ ಮಾಡ್ಬೇಕು ಅಂತ ನಿಮ್ಗೂ ಆಸೆ ಇದೆ, ಈ ಒಂದು ವ್ಯಕ್ತಿಗೂ ಆಸೆ ಇದೆ. ಈ ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ. ಸೊ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮಿಬ್ಬರ ಮಧ್ಯೆ ಏನೆಲ್ಲ ಇಶ್ಯೂಸ್ ಆಗ್ತಾ ಇದೆ, ಪ್ರಾಬ್ಲಮ್ಸ್ ಆಗ್ತಿದೆ, ಸೊ ಇವಾಗ ನಿಮ್ಮ ವ್ಯಕ್ತಿ ಏನೆಲ್ಲ ನಿಮ್ಮ ಹತ್ರ ಪ್ರೆಸೆಂಟ್ ನಡ್ಕೊಳ್ತಿದಾರೆ ಅದೆಲ್ಲ ಹೀಲ್ ಆಗಿ ಸೊ ಡೆಫಿನೆಟ್ಲಿ ಇವರು ಕಮ್ ಬ್ಯಾಕ್ ಆಗ್ತಾರೆ ಅಂತ ಹೇಳ್ತೀನಿ. ಕಮ್ ಬ್ಯಾಕ್ ಅಂದ್ರೆ ನಿಮ್ಮ ಕನೆಕ್ಷನ್ ಅಲ್ಲಿ ಏನಿದ್ದು ಇವರು ನಿಮ್ಗೆ ಸೈಲೆಂಟ್ ಟ್ರೀಟ್ಮೆಂಟ್ ಆಗಿರ್ಬೋದು, ಇಗ್ನೋರ್ ಅವಾಯ್ಡ್ ಏನ್ ಮಾಡ್ತಿದ್ದಾರೆ, so this person will come back to normal ಅಂತ ಹೇಳ್ತೀನಿ. ಸೊ ಟ್ರಸ್ಟ್ this process. ಎಲ್ಲ ಒಂದ್ ಕಡೆ ಯೂನಿವರ್ಸ್ ಕಡೆಯಿಂದ, ಏಂಜಲ್ಸ್ ಕಡೆಯಿಂದ, ಅಥವಾ ನೀವು ನಂಬುವಂತ ಸ್ಪಿರಿಟ್ ಕಡೆಯಿಂದ ಇದೆಲ್ಲ ಒಂದು ಟೆಸ್ಟಿಂಗ್ ಪೀರಿಯಡ್, ಒಂದು ಅಗ್ನಿ ಪರೀಕ್ಷೆ ಅಂತ ಹೇಳ್ತೀನಿ. ಈ ಒಂದು ಅಗ್ನಿ ಪರೀಕ್ಷೆಯಲ್ಲಿ ನೀವು ಪಾಸ್ ಆಗ್ತೀರಾ ಅಂತ ಹೇಳ್ಬೋದು. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ತುಂಬಾ over thinker, over love, over feel taker ಅಂತ ಹೇಳ್ಬೋದು. ಸೊ ಅವ್ರು ಯಾರನ್ನಾದ್ರೂ ಒಬ್ರಿಗೆ ಅಟ್ಯಾಚ್ ಆದ್ರೆ ಆ ಒಂದು ವ್ಯಕ್ತಿ ಅಷ್ಟು ಸುಲಭವಾಗಿ ಅದನ್ನು ಕೂಡ ಬಿಟ್ಟೋಗ್ಬಿಡಲ್ಲ. ಸೊ ಇವರಿಗೆ ತುಂಬಾ ಮ್ಯಾಟರ್ ಆಗುತ್ತೆ. ಚಿಕ್ಕ ವಿಚಾರನೂ ಈ ಒಂದು ವ್ಯಕ್ತಿಗೆ ದೊಡ್ಡದು ಅನ್ನೋ ರೀತಿನಲ್ಲಿ ಆಡ್ತಾರೆ. ಯಾಕಂತಂದ್ರೆ this person is very much honest. ಅವರು ಕೂಡ ನಿಮ್ಮ ತರನೇ, ಅಂದ್ರೆ ಅವ್ರ ತರನೇ ನೀವು ಇರ್ಬೇಕು ಅಂತ ಅವ್ರು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಸೊ ಏಟ್ ಆಫ್ ವ್ಯಾಂಡ್ಸ್ ಇದೆ. ಸೊ ಅವರು ನಿಮ್ಮ ಹತ್ರ ಎಕ್ಸ್ಪ್ರೆಸ್ ಮಾಡ್ತಾರೆ ಅವ್ರ ಲೈಫಲ್ಲಿ ನೀವು ಎಷ್ಟು ಇಂಪಾರ್ಟೆಂಟ್, ಯಾವ ತರ ನೀವು ಇರ್ಬೇಕು, ಎಷ್ಟು ಅವ್ರನ್ನ ನೀವು ಇಷ್ಟಪಡ್ತೀರಾ, ನೀವು ಅವ್ರು ಎಷ್ಟು ನಿಮ್ಮನ್ನ ಇಷ್ಟಪಡ್ತಾರೆ, ಇದೆಲ್ಲ ಒಂದು ಡೀಪ್ ಕಾನ್ವರ್ಸೇಷನ್ ನಿಮ್ಮಿಬ್ರು ಮಧ್ಯ ಮುಂದೆ ಬರುವಂತ ದಿನಗಳಲ್ಲಿ ಆಗತ್ತೆ. ಅಂಡ್ ಒಂದ್ ವ್ಯಕ್ತಿ ನಿಮ್ಗೆ ಏನೆಲ್ಲ ಹರ್ಟ್ ಮಾಡ್ತಿದ್ದಾರೆ, ಪೇನ್ ಮಾಡ್ತಿದ್ದಾರೆ, ಅದೆಲ್ಲದಕ್ಕೂ ಸಾರಿ ಕೇಳ್ತಾರೆ, ಅವರ ಬಿಹೇವಿಯರ್ಗೆ ಅವ್ರು ಸಾರಿ ಕೇಳ್ತಾರೆ. ಹೃದಯಕ್ಕೆ ಪೂರ್ವಕವಾಗಿ ಒಂದ್ ವ್ಯಕ್ತಿ ಈಗೋ ಎಲ್ಲ ಪಕ್ಕಕ್ಕಿಟ್ಟು, ಆಟಿಟ್ಯೂಡ್ ಎಲ್ಲ ಪಕ್ಕಕ್ಕಿಟ್ಟು ಈ ಒಂದ್ ವ್ಯಕ್ತಿ will definitely ask an apology ಅಂತ ಹೇಳ್ತೀನಿ. ಒಂದು ಸ್ಟ್ರಾಂಗ್ ಅಪಾಲಜಿ ಬರುತ್ತೆ. And in the same time ಈ ಒಂದು ವ್ಯಕ್ತಿ ನಿಮಗೆ ತುಂಬಾ ಎಕ್ಸ್ಪ್ರೆಸ್ ಮಾಡ್ತಾರೆ ಅವರ ಲವ್ ನ, ಅವರ ಫೀಲಿಂಗ್ಸ್ ನ, ಅವರ ಸೆಂಟಿಮೆಂಟ್ ನ. ಸೊ ಇಷ್ಟು ದಿನಗಳ ಕಾಲ ಜಸ್ಟ್ I love you ಅಂತ ಹೇಳ್ತಾ ಇದ್ರು, ಬಟ್ ಇವಾಗ ಅವ್ರು ಯಾವ ತರ ಫೀಲ್ ಮಾಡ್ತಿದ್ದಾರೆ ಈ ಒಂದು ಕನೆಕ್ಷನ್ ಅಲ್ಲಿ ಅನ್ನೋದೆಲ್ಲಾನು ಕೂಡ ನಿಮ್ಗೆ ಮುಂದೆ ಬರುವಂತ ದಿನಗಳಲ್ಲಿ ಹೇಳ್ತಾರೆ ಅಂತ ಹೇಳ್ತೀನಿ. So please be in patience ಅಂತ ಹೇಳ್ಬೋದು. ಅಂಡ್ ಈ ಒಂದು ವ್ಯಕ್ತಿ, this person is somewhat your past life person ಅಂತ ಹೇಳ್ತೀನಿ. ಅಂದ್ರೆ ಹೋದ ಜನ್ಮದಿಂದನೇ ಒಂದು ವ್ಯಕ್ತಿ ನಿಮ್ಮ ಲೈಫ್ ಅಲ್ಲಿ ಇದ್ದಾರೆ. And in the same time this person feel ನಿಮ್ ಜೊತೆಗಿದ್ರೆ ಸೇಫ್, ಸೆಕ್ಯೂರ್ ಆಗಿ ಒಂದ್ ವ್ಯಕ್ತಿ ಫೀಲ್ ಮಾಡ್ತಾರೆ, ಕಂಫರ್ಟಬಲ್ ಫೀಲ್ ಮಾಡ್ತಾರೆ. ಸೊ ಯಾವುದೇ ಕಾರಣಕ್ಕೂ ಇಂಜರಿ ಅಲ್ಲ. ಅಂಡ್ ಈ ಒಂದು ವ್ಯಕ್ತಿ ಯಾವುದೇ ಕಾರಣಕ್ಕೂ ಅವ್ರು ಯಾವ ತರ ಇದಾರೆ ಅದೇ ರೀತಿ ನೀವು ಅಕ್ಸೆಪ್ಟ್ ಮಾಡಿರ್ಬೋದು. ಇದಕ್ಕೆ ಎಲ್ಲದಕ್ಕೂ ಇವತ್ತು ಅವ್ರು ಇಷ್ಟೊಂದು ನಿಮ್ಮ ಮೇಲೆ ಡಿಪೆಂಡ್ ಆಗಿದ್ದಾರೆ ಅಂದ್ರೆ it shows how you are in their life ಅಂತ ಹೇಳ್ತಾ, ಸೊ ಇದಾಗಿತ್ತು ನಿಮ್ಮ ಒಂದು ರೀಡಿಂಗ್. ಇಷ್ಟ ಆಗಿದ್ರೆ, ರೆಸೊನೇಟ್ ಆಗಿದ್ರೆ ಖಂಡಿತ ಕಮೆಂಟ್ ಅಲ್ಲಿ ತಿಳಿಸಿ. And if you are really wanted to book an appointment, so 300 ರುಪೀಸ್ಗೆ reading available ಇದೆ. ಸೊ 300 ರುಪೀಸ್ ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು ಅಂತ ಹೇಳ್ತಾ, God bless you and take care, guys.